ಫ್ರೆಂಡ್ಸ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. ಚೆನ್ನಾಗಿರಬೇಕು ಅಂತ ಪ್ರತಿಯೊಂದು ಯೋಚನೆ ಮಾಡಿ, ವಿಚಾರ ಮಾಡಿ, ನಿರ್ಧಾರ ತಗೊಂಡು ಕೆಲಸ ಮಾಡ್ತಿರ್ತೀನಿ, ಪ್ರಯತ್ನ ಮಾಡ್ತಿರ್ತೀನಿ. ನನ್ನ ಜೀವನದಾಗ ಏನು ಬೇಕು ಅದನ್ನು ಲಾ ಆಫ್ ಅಟ್ರಾಕ್ಷನ್ ಮೂಲಕವಾಗಿ ನನ್ನ ಜೀವನದಾಗ ನಾನು ಮ್ಯಾನಿಫೆಸ್ಟ್ ಮಾಡ್ಕೋತಾ ಇರ್ತೀನಿ, ನನ್ನ ವಿಶ್ಗಳನ್ನು ಪೂರ್ತಿ ಮಾಡ್ಕೋತಾ ಇರ್ತೀನಿ. ಅದಕ್ಕೆ ನಿಜವಾಗ್ಲೂ ಹೇಳಬೇಕಂದ್ರೆ ನಮ್ಮ ಜೀವನದಾಗ ನಮ್ಮ ಬದುಕಿಗೆ ನಾವು ಅಂದ್ಕೊಂಡಿದ್ದು ಪಡ್ಕೊಳಕ್ಕೆ, ನಾವು ಅಂದ್ಕೊಂಡಿದ್ದು ಮಾಡಬೇಕಾದ್ರೆ ಒಂದು ಸ್ಪಿರಿಚುವಾಲಿಟಿ ನಮ್ಮ ಜೀವನದಾಗ ಭಾಳನೇ ಅಗತ್ಯವಾಗಿರ್ತದೆ. ಆಧ್ಯಾತ್ಮಿಕ ಅನ್ನುವಂಥದ್ದು ಭಾಳನೇ ಅಗತ್ಯವಾಗಿರ್ತದೆ. ಇನ್ನು ಭಕ್ತಿ ಅನ್ನುವಂಥದ್ದು ಭಾಳನೇ ಅಗತ್ಯವಾಗಿರ್ತದೆ. ಮೊದಲ ಅಡಿಪಾಯ ಭಕ್ತಿ. ಭಕ್ತಿ ಆದ ನಂತರ ತಕ್ಷಣ ಬರೋದು ಜ್ಞಾನ, ಅಂದ್ರೆ ಜ್ಞಾನ, ಜ್ಞಾನ, ಕರ್ಮಗಳು. ಆಮೇಲೆ ನಮಗೆ ಆಧ್ಯಾತ್ಮಿಕದ ಬಗ್ಗೆ ಒಲವು ಹುಟ್ಟಿತು ಅಂದ್ರೆ ತಿಳ್ಕೋರಿ, ಆ ಭಗವಂತನ ಕೃಪೆ ನಮ್ಮ ಮ್ಯಾಗ ಅದ. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ಆ ಒಂದು ಜ್ಞಾನದ ಮೂಲಕವಾನೇ ಆ ಭಗವಂತ ನಮಗೆ ಏನು ಮಾಡಬೇಕು, ಏನು ಮಾಡಬಾರ್ದು, ನಾವು ಯಾರ ಜೊತೆ ಹೆಂಗೆ ಇರಬೇಕು ಅನ್ನುವಂಥದ್ದು ಸ್ಪಷ್ಟವಾಗಿ ನಮಗೆ ಗೊತ್ತು ಮಾಡ್ತಾನೆ. ಈ ಜಗದಾಗ ನಾವು ಏನು ಹಣನ ಸಂಪಾದನೆ ಮಾಡಿ ನಮಗೆ ಭಗವಂತನ ಕೃಪೆ ಆಯಿತು ಅಂತ ಅಲ್ಲ. ಭಗವಂತನ ಕೃಪೆ ಆಯಿತು ಅಂದ್ರೆ ಅವ ಜ್ಞಾನ ಅನ್ನುವಂಥದ್ದು ಒಂದು ಜ್ಞಾನ ನಮಗೆ ಕೊಡ್ತಾನ. ಆ ಜ್ಞಾನದಿಂದ ಏನು ಮಾಡಬೇಕು, ಏನು ಮಾಡಬಾರ್ದು, ಯಾರು ನಮ್ಮವರು, ಯಾರು ನಮ್ಮವ್ರಲ್ಲ, ಯಾರ ಜೊತೆ ಹೆಂಗಿರಬೇಕು ಅನ್ನೋಂಥದ್ದು ಆ ಜ್ಞಾನದ ಮೂಲಕವಾಗಿ ನಮಗೆ ಜೀವನದಾಗ ಸ್ಪಷ್ಟವಾಗಿ ಭಗವಂತ ನಮಗೇನು ಮಾಡ್ತಾನ ಹೇಳಕ್ಕೆ ಒಬ್ರು ಯಾರಿಗಾದರೂ ಗುರುನ ಮೂಲಕವಾಗಿ ನಮ್ಮ ಜೀವನದಾಗ ತಂದು ನಮ್ಗೆ ಅವರಿಗೆ ಒಂದು ಒಡನಾಟನ ಕೂಡಿಸ್ತಾನೆ. ಇನ್ನೊಂದು ನಿಮಗೆ ಮಾತು ಹೇಳ್ತೀನಿ ಸ್ಪಷ್ಟವಾಗಿ, ನಮ್ಮ ಜೀವನದಲ್ಲಿ ನಾವು ಸುಖವಾಗಿರಬೇಕು, ನೆಮ್ಮದಿಯಿಂದ ಇರಬೇಕು, ಶಾಂತಿಯಿಂದ ಇರಬೇಕು, ಇಷ್ಟೆಲ್ಲ ಮಾಡೋದು ನಮ್ಮ ಜೀವನದಾಗ ಒಂದು ಹಣ ಸಂಪಾದನೆ ಮಾಡೋದು ಯಾಕೆ? ನಾವು ಖುಷಿಯಾಗಿರೋಗೋಸ್ಕರ. ಈ ಫ್ಯಾಮ್ಲಿ ಇರೋದು ಯಾಕೆ? ನಮ್ಮ ಖುಷಿಯಾಗಿರೋಗೋಸ್ಕರ. ನಾವು ಹಗಲು ರಾತ್ರಿ ಕಷ್ಟಪಡೋದು ಯಾಕೆ? ನಮ್ಮ ನೆಮ್ಮದಿ, ನಮ್ಮ ಶಾಂತಿ, ನಮ್ಮ ಖುಷಿಗೋಸ್ಕರ. ಆ ನೆಮ್ಮದಿ, ಶಾಂತಿ, ಖುಷಿ ಜನಗಳಿಂದ ಒಡನಾಟದಿಂದ ಹಾಳಾಗ್ತಿತ್ತಂದ್ರೆ ನಾವು ಯಾಕೆ ಅವ್ರನ್ನ ಒಡನಾಟದಾಗಿರಬೇಕು? ನಿಮಗೆ ಇನ್ನೊಂದು ಸ್ಪಷ್ಟವಾಗಿ ನಿಮಗೆ ಹೇಳ್ತೀನಿ, ಅನುಭವದಿಂದ ಹೇಳ್ತೀನಿ, ಯಾರ ಜೊತೆ ನಾವು ಜಾಸ್ತಿ ಒಡನಾಟ ಅನ್ನುವಂಥದ್ದು ಈ ಜಗದಾಗ ಎಲ್ಲರ ಜೊತೆ ಇರ್ತದೋ, ನಾವು ಯಾವತ್ತೂ ನೆಮ್ಮದಿಯಿಂದ ಇರೋಕ್ಕಾಗಲ್ಲ, ಶಾಂತಿಯಿಂದ ಇರೋಕ್ಕಾಗಲ್ಲ, ಖುಷಿಯಾಗಿರೋಕ್ಕಾಗಲ್ಲ. ಹಾಗಂದ್ರೆ ಒಡನಾಟ ಇಲ್ಲದೆ ಜೀವನ ಹ್ಯಾಂಗೆ ಮಾಡ್ಬೇಕ್ರಿ ಅಂತ ನಮ್ಗೆ ಕ್ವಶನ್ ಒಂದು ಹುಟ್ಟುತ್ತದ. ನನ್ನ ಒಂದು ಗುರುವಿನ ಒಂದು ಅವ್ರು ಹೇಳಿರೋಂಥ ಒಂದು ನಿಜವಾದ ಮಾತನ್ನು ನನ್ನ ಜೀವನದಾಗ ಅಳವಡಿಸ್ಕೊಂಡು ಬಂದ ಬಳಕ ಗೊತ್ತಾಯಿತು, ಒಡನಾಟ ಅನ್ನೋದು ನಮ್ಮ ಜೊತೆ ನಮಗೆ ಖುದ್ದಾಗಿರಬೇಕು, ನಮ್ಮ ಜೊತೆನೇ ನಾವು ಒಡನಾಟ ಆಗಿರಬೇಕು. ಈ ಜನಗಳ ಜೊತೆ ನಮಗೆ ಎಷ್ಟು ಬೇಕು ಅಷ್ಟೆ. ಆದರೆ ಜೀವನ ಅವರಿದ್ರೇ ನಾವು ಖುಷಿಯಾಗಿರ್ತೀವಿ, ಸಂತೋಷವಾಗಿರ್ತೀವಿ, ಇಲ್ಲಾಂದ್ರೆ ನಾವು ಜೀವನನೇ ಮಾಡೋಕ್ಕಾಗಲ್ಲ ಅಂತ ಇದು ಯಾವತ್ತೂ ನಾವು ಅನ್ಕೋಬಾರ್ದು. ಯಾಕಂದರೆ ಯಾರ ಒಬ್ರು ನಿಜವಾಗ್ಲೂ ಹೇಳ್ತೀನಿ, ಯಾವ ಒಬ್ಬ ಮನುಷ್ಯ ಎಲ್ಲರ ಜೊತೆ ಒಡನಾಟದಾಗ ಇರ್ತಾನೋ ಅವ ಯಾವತ್ತೂ ಖುಷಿಯಾಗಿರಲ್ಲ, ಅವನ ವಿಚಾರಗಳು ಸರಿಯಾಗಿರಲ್ಲ, ಅವನ ಸಂಸ್ಕಾರ ಸರಿಯಾಗಿರಲ್ಲ, ಅವನ ಸಂಸಾರನೂ ಸರಿಯಾಗಿರಲ್ಲ. ಯಾವ ಒಬ್ಬ ಮನುಷ್ಯ ತನ್ನನ್ನು ತಾ ಪ್ರೀತಿಸ್ತಾನೋ, ತನ್ನ ಜೊತೆ ತಾ ಜಾಸ್ತಿ ಒಡನಾಟ ಮಾಡ್ತಾನೋ, ತನ್ನ ಕುಟುಂಬಕ್ಕೋಸ್ಕರ ಜೀವನ ಮಾಡ್ತಾನೋ, ತನ್ನ ಜೊತೆ ಇರೋರಿಗೋಸ್ಕರ ಒಳ್ಳೇದು ಬಯಸ್ತಾನೋ, ಸತ್ಯ ಹೇಳ್ತಾನೋ, ಅವರು ಖುಷಿಯಾಗಿರಲಿ ನಾವು ಖುಷಿಯಾಗಿರಬೇಕು ಅಂತ ಬಯಸ್ತಾನೋ, ಅವ ಯಾವತ್ತು ಯಾರಿಂದನೂ ಮೋಸ ಹೋಗೋಕ್ಕಾಗಲ್ಲ. ನಮ್ಮ ಜೊತೆ ಯಾರು ನಮಗೆ ಖುಷಿಯಾಗಿದ್ದಾಕ್ರೆ ನಮ್ಮ ಜೊತೆ ಇದ್ದಾರ ಅನ್ನುವಂಥದ್ದು ಯಾವತ್ತೂ ಮಾತು ಬರಲ್ಲ. ನಮ್ಮ ಮನಸ್ಸಿನಾಗ ಮಾತು ಯಾವಾಗ ಹುಟ್ಟುತ್ತದ ಅಂದ್ರೆ, ಕಷ್ಟ ಕಾಲದಾಗ ನಮ್ಮನ್ನು ಹುಡ್ಕೊಂಡು ಯಾರು ಬರ್ತಾರೋ ಅವ್ರು ಮಾತ್ರ ನಮ್ಮವ್ರು, ಅವ್ರು ಮಾತ್ರ 100% ನಮ್ಮವ್ರು. ಸುಖದಾಗ ಎಲ್ಲರೂ ನಮ್ಮವ್ರಂಗೆ ಕಾಣ್ತಾರೆ, ಆದರೆ ಕಷ್ಟದಾಗ ಗೊತ್ತಾಗ್ತದೆ ಯಾರು ನಮ್ಮೋರು ಯಾರು ನಮ್ಮೋರಲ್ಲ ಅಂತ. ಕಷ್ಟನೂ ಬರ್ತದ, ಸುಖನೂ ಬರ್ತದ. ಈ ಕಷ್ಟ ಸುಖ ಯಾಕೆ ಬರ್ತದಂದ್ರೆ, ನಾವು ಯಾರು ನಮ್ಮೋರಂತ ತಿಳ್ಕೊಂಡಿರ್ತೀವಿ, ಯಾರು ನಮ್ಮೋರಲ್ಲ ನಮ್ಮೋರು ಅದಾರ ಅಂತೇಳಿ ತಿಳ್ಸಕ್ಕೆ ಬರ್ತದೆ. ಒಂದು ನಿಜವಾಗ್ಲೂ ಹೇಳ್ತೀನಿ, ಒಂದು ಪಾತ್ರಗಿತ್ತಿ ಈ ಒಂದು ಹಕ್ಕಿ ಥರ ಹಾರಾಡ್ಬೇಕಂತ ಆಸೆ ಪಡ್ತಿರ್ತದ. ಆ ಪಾತ್ರಗಿತ್ತಿ ನಿಜವಾಗ್ಲೂ ತನ್ನದೇ ಆದ ಜೊತೆ ಫೈಟ್ ಮಾಡಿರ್ತದ. ನಾನು ಒಂದು ದಿವಸ ಆ ಥರ ಹಾರಾಡಬೇಕು, ಜಿಗಿದಾಡಬೇಕು, ಹಕ್ಕಿ ಥರ ಎಲ್ಲ ಥರ ಖುಷಿಯಾಗಿರಬೇಕು ಅಂತ, ಎಲ್ಲ ಈ ಜಗದಾಗ ಎಲ್ಲ ಥರ ನಾನು ಎಂಜಾಯ್ ಮಾಡಬೇಕು. ಅದು ಅದ್ರದ್ದು ಒಂದು ಜಗ, ಅದನ್ನು ಎಲ್ಲರ ಮುಂದೆ ಈಗ ನಾವು ಎಲ್ಲರೂ ಕೆಲವೊಬ್ರು ಏನೋ ಒಂದು ಬತ್ತಂದ್ರೆ ಎಷ್ಟು ಹಾರಾಡ್ತೀವಿ, ಎಷ್ಟು ಜಿಗಿದಾಡ್ತೀವಿ, ನಾ ಹಿಂಗೆ ಹಂಗೆ ಏನು ಏನು ಕಷ್ಟ ಬಂದವರು ತೀರಾ ವಿಪರೀತ ಮಾಡ್ತಾರೆ. ನನಗೇನು ಕಷ್ಟನೇ ಬಂದಿಲ್ಲ, ಕಷ್ಟ ಬಂದಿದ್ದು ನಮಗೆ ತಿದ್ದೋಕ್ಕೋಸ್ಕರ. ಆ ಒಂದು ಅವಕಾಶನ ಬಳಸ್ಕೊಂಡು ಮುಂದಿನ ಹೆಂಗೆ ಇರ್ಬೇಕಂತೇಳಿ ತಿಳ್ಕೊಂಡು ನಾವು ಚೇಂಜ್ ಆಗೋಕ್ಕೋಸ್ಕರ ನಮ್ಮ ಹತ್ರ ಕಷ್ಟ ಬಂದಿರ್ತದೆ ವಿನಃ, ಇದು ಕಷ್ಟ ಬತ್ತಂದ್ರೆ ಅಯ್ಯೋ ನಾವು ಒಪ್ಕೊಳ್ಳೋಂಗಿಲ್ಲ, ನಮ್ಮ ಮನ್ಸಿಗೆ ನೋವು ಮಾಡ್ಕೊಳ್ಳೋಂಗಿಲ್ಲ ಅಂತಲ್ಲ. ಮನ್ಸಿಗೆ ನೋವು ಮಾಡ್ಕೋಬೇಕೆ. ಯಾರ ಮನ್ಸಿಗೆ ಅದನ್ನು ಹಚ್ಕೋತಾನೋ ಅವ ಜೀವನದಾಗ ಒಬ್ಬಿಲ್ಲ ಒಬ್ಬ ದೊಡ್ಡ ವ್ಯಕ್ತಿ ಆಗ್ತಾನವ.
ಸಾವಿರ ಜನಕ್ಕೆ ತಿದ್ದುವಂಥ ಒಂದು ಮಾರ್ಗದರ್ಶನದಾಗ ಮಾರ್ಗನ ತೋರಿಸೋಂಥ ಒಂದು ವ್ಯಕ್ತಿ ಆಗ್ತಾನವ. ಅವ ಅನ್ಪಡಿದ್ರೂ ಪರವಾಗಿಲ್ಲ, ಅವ ಅನಕ್ಷರವತ್ತವಾಗಿದ್ರೂ ಪರವಾಗಿಲ್ಲ, ಅವ ಯಾವುದು ಬುಕ್ಸ್ ಅವನಿಗೆ ಇಂಗ್ಲೀಷ್ ಬರದೇ ಇದ್ರೂ ಪರವಾಗಿಲ್ಲ, ಆದ್ರೆ ಅನುಭವದಿಂದ ಅವ ಇಡೀ ಜಗನೇ ಬದಲಾಯಿಸುವಂಥ ಒಂದು ತಾಕತ್ತು ಅವನ ಬಲ್ಲಿ ಇರ್ತದೆ. ಈ ಕಷ್ಟನ ಒಪ್ಕೋಬೇಕು, ಒಪ್ಕೊಂಡು ತಿದ್ಕೋಬೇಕು. ನಮಗೆ ಕಷ್ಟ ಬಂತು ಅಂದ್ರೆ ನಾವು ಹಳೆ ಚಾಳಿನೇ ಮತ್ತೆ ಮಾಡ್ದೇವಂದ್ರೆ ಅದಕ್ಕೆ ಯಾವ ಬೆಲೆನೂ ಇರಲ್ಲ. ಅದು ಹಳೆ ಚಾಳಿ ಬಿಟ್ಟು ನಾವು ಮುಂದೆ ಬೇರೆ ಆಗಿ ತೋರ್ಸಕ್ಕೆ ಆ ಕಷ್ಟ ಅನ್ನೋದು ನಮ್ಮ ಹತ್ರ ಬಂದಿರ್ತದೆ. ಕಷ್ಟ ಬಂದಾಕ್ರೆ ಬತ್ತು, ಸ್ವಲ್ಪ ದಿವ್ಸ ತೋರಿಸ್ಬೇಕು, ಮುಂದೆ ಏನು ಮಾಡಬೇಕು, ಇದು ಕಷ್ಟ ಯಾಕೆ ಬತ್ತು, ಹ್ಯಾಂಗೆ ಬತ್ತು, ಎದಕ್ಕೆ ಬತ್ತು ಅಂತ ತಿಳ್ಕೊಂಡು ಅದ್ರ ಬಗ್ಗೆದಾಗ ವಿಚಾರ ಮಾಡಿ ನಮ್ಮ ಲೈಫ್ ಸ್ಟೈಲ್ನ ಚೇಂಜ್ ಮಾಡಬೇಕು. ಮತ್ತು ಅದೇ ಕಷ್ಟ ಕೊಟ್ಟೋರ ಜೊತೆ ಮತ್ತೆ ನಾವು ಸೇರಿಬಿಟ್ಟು ಮತ್ತೆ ನಗತಾ ಅದನ್ನು ಅವ್ರ ಜೊತೆನೇ ಜೀವನ ಮಾಡ್ತಾ ಹೋದಿವಿ ಅಂದರೆ ಈ ಜೀವನಕ್ಕೆ ಬೆಲೆನೇ ಇಲ್ಲ. ಅವರು ನಮಗೆ ಖುಷಿಯಾಗಿ ನೋಡ್ಬೇಕನ್ನೋಂಥ ಆಸೆ ಅವ್ರ ಹತ್ರ ಇತ್ತಂದ್ರೆ ನಮ್ಗೆ ಅವ್ರ ಕಷ್ಟಕ್ಕೆ ಹಾಕ್ತಿದ್ರ? ಆದರೆ ಇನ್ನೊಂದು ಮಾತು ಹೇಳ್ತೀನಿ, ಪ್ರತಿಯೊಬ್ಬರು ಮುಖವಾಡ ಹಾಕ್ಕೊಂಡೇ ಈ ಜಗದಾಗ ಜೀವನ ಮಾಡ್ತಾ ಇದ್ದಾರೆ. ಅವರು ಮುಖವಾಡ ಕಳಿಚಿ ಒಗಿಬೇಕು ಅಂದ್ರೆ ನಾವು ನಮ್ಮ ಜೊತೆನೇ ಒಡನಾಟ ಇರಬೇಕು. ನಾವು ಎಲ್ಲರಿಗೂ ಸಲೀಸಾಗಿ ಸಿಗ್ತಾ ಹೋದಿವಿ ಅಂದ್ರೆ ಈ ಬೀದಿಯಲ್ಲಿ ತಿರುಗ್ತಿರ್ತದಲ್ಲ ನಾಯಿ, ಆ ನಾಯಿ ಬಂದ ತಕ್ಷಣ ಏನು ಮಾಡ್ತೀವಿ? ಕಲ್ಲು ಹೊಡೆದು ಹೊಡೆದು ಓಡಿಸ್ತೀವಿ. ಅದೇ ಮನೆ ನಾಯಿ ಎಷ್ಟು ಬೆಲೆ ಇರ್ತದೆ ಅದಕ್ಕೆ, ಯಾಕಂದ್ರೆ ಅದನ್ನು ನಾವು ಸಾಕಿರ್ತೀವಿ. ಆ ಸಾಕೋದು ಎಲ್ಲರೂ ನೋಡಿರ್ತಾರೆ, ಅದಕ್ಕೆ ಯಾರೂ ಹೊಡೆಯಲ್ಲ, ಯಾಕಂದ್ರೆ ಇವ್ರ ಮನೆ ನಾಯಿ ಅಂತ ತಿಳ್ಕೊಂಡಿರ್ತಾರೆ. ಅದೇ ಥರ ನಮ್ಮ ಜೀವನ ಕೂಡ, ನಾವು ಬೀದಿ ಬೀದಿ ಸುತ್ತಾ ಇದ್ದೀವಿ ಅಂದ್ರೆ, ಮನೆ ಮನೆಯೇ ತಿರುಗಾಡ್ತಿದ್ದೀವಿ ಅಂದ್ರೆ, ಅವ್ರ ಮನೆ ಅಂದ್ ಇವ್ರ ಮನೆಯ ವಿಷಯ ತಿಳ್ಕೊಂಡು ಜೀವನ ಮಾಡಕ್ಕೆ ಹೋದಿವಿ ಅಂದ್ರೆ ನಮ್ಮದೇ ಆದ ಒರ್ಜಿನಲ್ ವಿಚಾರಗಳ ಜೀವನ ಖತಮ್ ಆಗಿರ್ತದೆ. ನಮ್ಮ ಜೀವನ ಹೆಂಗಿರ್ಬೇಕಂದ್ರೆ ಒರ್ಜಿನಲ್ ಆಗಿರಬೇಕು. ನಮ್ಮ ವಿಚಾರಗಳನ್ನು ನಾವೇ ಕ್ರಿಯೇಟ್ ಮಾಡಿಕೊಂಡು ಅದನ್ನು ರಿಯಾಲಿಟಿ ಮಾಡಿಕೊಂಡು ಹೌದನ್ನಂಗೆ ಬದುಕಿ ತೋರಿಸಿರ್ಬೇಕು. ಯಾಕಂದ್ರೆ ಅವ ಯಾರ ಕೈಯಾನೂ ಸಿಗೋಂಗಿಲ್ಲವ. ಒಬ್ಬ ಮನುಷ್ಯ ಯಾವಾಗ ಏಕಾಂಗಿಯಾಗಿ ತನ್ನ ಜೊತೆನೇ ತಾನು ಒಡನಾಟ ಮಾಡಿಕೊಂಡು ಜೀವನ ಮಾಡೋಕ್ಕೆ ಶುರು ಮಾಡ್ತಾನೋ ಅವನಿಗೆ ಯಾವತ್ತೂ ಅವನಿಗೆ ಸೋಲನ್ನೋದೇ ಇರಲ್ಲ. ಅವ ಯಾಕಂದರೆ ತನ್ನ ಜೊತೆನೇ ತಾನು ಹೋರಾಟ ಮಾಡ್ತಿರ್ತಾನವ. ಇದೇ ಪಾತ್ರಗಿತ್ತಿ ಬಗ್ಗೆ ನಾನು ನಿಮ್ಗೆ ಕತೆ ಹೇಳ್ತಾ ಇದ್ದೀನಿ. ಯಾಕಂದ್ರೆ ಆ ಪಾತ್ರಗಿತ್ತಿ ತನ್ನ ಗೂಡ್ದಾಗೆ ತಾನೇ ಇವಾಗ ಅದು ಕೈದಿಯಾಗಿರ್ಬೇಕಾಗಿರ್ತದತ್ತ. ಎಷ್ಟು ದಿವಸ ಅದು ಹಾರಾಡ್ಕೊಂಡು ಹೊರಗೆ ಬರಬೇಕಲ್ಲ, ತನ್ನ ಪಂಕ್ ಹಾಕ್ಕೊಂಡು ಅಲ್ಲಿವರೆಗೆ ಆ ಗೂಡ್ದಾಗ ಇದ್ರೇ ಮಾತ್ರ ಅದಕ್ಕೆ ಪಂಕ್ ಬರ್ತದ, ಇಲ್ಲಾಂದ್ರೆ ಪಂಕ್ ಬರಂಗಿಲ್ಲ. ಆ ಪಂಕ್ ಬರಬೇಕು, ನಾ ಹಾರಾಡಬೇಕು, ನಾ ಖುಷಿಯಾಗಿರಬೇಕು, ಸಂತೋಷವಾಗಿ ಇಡಿಬೇಕು, ಇಡೀ ಜಗನ ನನ್ನ ನೋಡಿ ವಾವ್ ವಾವ್ ಎಷ್ಟು ಚಂದ ಅದ ಇದು ಚಿಟ್ಟಿ, ಇದ್ರ ಎಷ್ಟು ಕಲರ್ ಕಲರ್ ಅದ ಅಂತೇಳಿ ಆ ಚಿಟ್ಟಿ ಹಾರಾಡೋದು ನೋಡಿ ನಾವು ಎಷ್ಟು ಬೆರಗಾಗ್ತೀವಿ. ಆ ಥರ ಅದು ಮೊದಲು ಕಷ್ಟಪಟ್ಟಿರ್ತದ. ಮೊದಲು ಒಂದು ಗೂಡನ್ನ ಕೂತು ಎಲ್ಲಿವರೆಗೆ ಅದ್ರ ಸಮಯ ಬರಬೇಕಲ್ಲ ಅಲ್ಲಿವರೆಗೆ ತಂದೆ ಆದ ಗೂಡ್ದಾಗ ಒಂದು ಒಂದು ಸಣ್ಣ ಗಾಳಿ ಕೂಡ ಬರದೇ ಇರುವಂಥ ಗೂಡ್ದಾಗ ಕೂತು ಅದು ಪ್ರಿಪೇರ್ ಆಗಿ ಹೊರಗೆ ಬರ್ತದೆ. ನಮ್ಮ ಜೀವನವೂ ಅದೇ ಕೂಡ, ಅದೇ ಥರ ನಾವು ಎಲ್ಲ ಸಂಪರ್ಕದಿಂದ ದೂರ ಇದ್ಕೊಂಡು ನಮ್ಮದೇ ಆದ ಸ್ವಂತ ವಿಚಾರನ ಕ್ರಿಯೇಟ್ ಮಾಡಿ ಅದನ್ನು ರಿಯಾಲಿಟಿ ಮಾಡಿ ನಾವು ಖುಷಿಯಾಗಿರೋದನ್ನು ಈ ಜಗ ನೋಡಬೇಕು. ನಾವು ಒರ್ಜಿನಲ್ ಹ್ಯಾಂಗಿದೀವಿ ಅಂದ್ರೆ ತೋರಿಸ್ಬೇಕು. ಒರ್ಜಿನಲ್ ಇನ್ನೊಬ್ರು ಹೇಳಿಬಿಟ್ಟ ತಕ್ಷಣ, ಇವ್ರು ಹೇಳಿದ ತಕ್ಷಣ ಹ್ಞೂ ಹ್ಞೂ, ಅವ್ರು ಹೇಳಿದ ತಕ್ಷಣ ಹ್ಞೂ ಹ್ಞೂ, ಇವ್ರಿಗೆ ಹೋಗಿ ಅಲ್ಲಿ ಹೇಳಿದ್ದೆಲ್ಲ ಅವ್ರಿಗೆ ಖರೆ ಆಗೋದು, ಇವ್ರಿಗೆ ಖರೆ, ಯಾಕೆ ಬೇಕು ನಮಗೆ ಇದೆಲ್ಲ ಜೀವನ? ಇದು ಯಾವ ಥರ ಒಳ್ಳೆಯ ಸಂಸ್ಕಾರ ಲಕ್ಷಣ ಅಲ್ಲ. ಯಾವ ಒಬ್ಬ ಮನುಷ್ಯ ತನ್ನದೇ ಆದ ಒಂದು ಫ್ಯಾಮ್ಲಿನ ಪ್ರೀತಿಸ್ತಾನೋ, ತನ್ನ ಸಂಸಾರದಲ್ಲಿ ಇರ್ತಾನೋ, ತನ್ನ ಸಂಸಾರನ ಮಾತ್ರ ಸರಿಯಾಗಿ ಮೇಂಟೆನ್ಸ್ ಮಾಡ್ಕೋತಾನೋ, ತನ್ನನ್ನು ಮೇಂಟೆನ್ಸ್ ಮಾಡ್ಕೋತಾನೋ, ತನ್ನ ಒಂದು ಶಬ್ದದ ಮಾತು ಇನ್ನೊಬ್ಬರ ಮುಂದೆ ಹೊರಗಡೆ ಹಾಕದೆ ಆ ಮಾತುಗಳನ್ನು ತನ್ನ ಒಳಗೆ ಅದನ್ನು ಇಟ್ಕೊಂಡು ತನಗೆ ಬೇಕಾಗಿರುವಂಥ ಮಾತನ್ನು ಹೊರಗೆ ಕ್ರಿಯೇಟ್ ಮಾಡಿ ತನ್ನ ಜೀವನಾನ ರಿಯಾಲಿಟಿಯಾಗಿ ಒರ್ಜಿನಲ್ ಆಗಿ, ಅಂದ್ರೆ ನಾ ಯಾವ ಥರ ಈ ಜಗದ ಮುಂದೆ ಕಾಣಬೇಕು ಅಂತ ಒರ್ಜಿನಲ್ ಆಗಿ ಬದುಕೋಕೆ ಹೋರಾಟ ಮಾಡ್ತಾನೋ ಅವನಿಗೆ 100% ಸಕ್ಸಸ್ ಸಿಗ್ತದೆ. ಇದು ಎಂತಿಂಥ ಜೀವನದಲ್ಲಿ ಎಲ್ಲರೂ ಮಾಡಿ ಈ ಥರ ಸಕ್ಸಸ್ ಪಡೆದಿರ್ತಾರೆ. ಒಬ್ಬ ಮನುಷ್ಯ ಸಕ್ಸಸ್ ಪಡಿಬೇಕಂದ್ರೆ ಅವ ಮೊದಲು ಸ್ಕೆಚ್ ಹಾಕ್ತಾನೆ. ಸ್ಕೆಚ್ ಅಂದ್ರೆ ಈ ಕೆಲವೊಬ್ರು ಏನು ಮಾಡ್ತಾರೆ, ಇನ್ನೊಬ್ಬರ ಮನೆ ಬೆಂಕಿ ಹಚ್ಚಕ್ಕೆ ಸ್ಕೆಚ್ ಹಾಕ್ತಿರ್ತಾರೆ. ಇನ್ನೊಬ್ಬರು ಏನು ಮಾಡ್ತಾ ಇದ್ದಾರೆ ಹಿಂಗೆ ಹಂಗೆ ಅಂತೇಳಿ ಅದನ್ನೆಲ್ಲ ತಿಳ್ಕೊಂಡು ಬೇರೆ ಥರ ಸ್ಕೆಚ್ ಹಾಕಿ ಜೀವನ ಮಾಡ್ತಿರ್ತಾರೆ. ಆ ಸ್ಕೆಚ್ ಅಲ್ಲ, ನಾ ಬೆಟ್ರ್ ಆಗಬೇಕಾದ್ರೆ ಏನು ಮಾಡಬೇಕು ಅನ್ನೋಂಥದ್ದು ಒಂದು ಸ್ಕೆಚ್ ಹಾಕ್ತಾನೆ ಅವ. ಆ ಥರ ಕ್ರಿಯೇಟ್ ಮಾಡ್ಕೋತಾನೆ ಮೈಂಡಿಂದ. ಕ್ರಿಯೇಟ್ ಮಾಡಿಕೊಂಡು ತನ್ನ ಜೀವನದಾಗ ಅಳವಡಿಸ್ಕೊಂಡು ಅದ್ರ ಪ್ರಕಾರ ಅವ ಜೀವನ ಮಾಡ್ತಾ ಹೋದ ಅಂದ್ರೆ ಅವ ತನ್ನದೇ ಆದ ತನ್ನ ಜೊತೆನೇ 100% ಸುಖವಾಗಿರ್ತಾನೆ, ಖುಷಿಯಾಗಿರ್ತಾನೆ, ಸಂತೋಷವಾಗಿ ಇರ್ತಾನೆ. ಅವನಿಗೆ ಯಾರನ್ನು ಖುಷಿ ಕೊಡ್ರಿ, ನನಗೆ ಯಾರರೇ ನನಗೆ ಬಂದು ನನಗೊಂದು ಜ್ಯೋತಿ ಆಗಿರ್ರಿ, ನನ್ನ ಜೊತೆ ಮಾತಾಡ್ರಿ, ನಂಗೆ ಟೈಮ್ ಪಾಸ್ ಮಾಡಿರಿ, ನನಗೆ ಬೇಜಾರಾಗ್ತಾಯಿದೆ. ಅವ ಯಾವತ್ತೂ ಅವ್ನ ಮಾತನಾಗ ನನಗೆ ಬೇಜಾರಾಗ್ತಾಯಿದೆ ಅಂತ ಅನ್ನಲ್ಲ.
ತನ್ನ ಜೊತೆ, ತನ್ನ ಮೆಮ್ರಿ ಜೊತೆನೇ ಅವ ಖುಷಿಯಾಗಿರ್ತಾನೆ. ಯಾಕಂದರೆ ನಿಮ್ಗೆ ಇನ್ನೊಂದು ಮಾತು ಹೇಳ್ತೀನಿ, ಸಣ್ಣ ಮಕ್ಕಳು ಸಾಲಿ ಕಲಿಯೋ ಮುಂದಾಗ ಅವ್ರದ್ದು ಇನ್ನೂ ಆಗ ನಡೀತಿರ್ತದೆ. ಇವಾಗ ನಮ್ಮ ವಯಸ್ಸಿನವರು, ನಮ್ಗಿಂತ ಇನ್ನೂ ಸ್ವಲ್ಪ ವಯಸ್ಸಿನವರು ಒಂದು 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 ಹಂತ ಅಂದ್ರೆ ಒಂದು ಮದ್ವೆ ಪೊಸಿಷನ್ಗೆ ಬಂದಿವಿ ಅಂತ ತಿಳ್ಕೊರಿ. ಈ ಮದ್ವೆ ಆದವ್ರು ಈ ವಿಡಿಯೋ ನೋಡ್ತಾ ಇದ್ರಿ ಅಂದ್ರೆ, ಮದ್ವೆ ಆಗದೆ ಇರೋಂಥವ್ರಿಗೆ ಅವ್ರ ತಂದೆ ತಾಯಿನ ನೋಡಿ ಕಲಿತಿರ್ತಾರೆ, ಜಗದ ಬಗ್ಗೆದಾಗ ಏನು ಇರ್ತದಲ್ಲ ಅದನ್ನ ನೋಡಿ ಕಲಿತಿರ್ತಾರೆ. ಇನ್ನು ಮದುವೆ ಆದವರು ಜಾಸ್ತಿ ತಮ್ಮ ಅನುಭವದಿಂದ ಕಲಿತಿರ್ತಾರೆ. ತಮ್ಮ ಎಲ್ಲರ ಜೊತೆ ಒಡನಾಟ ಅನ್ನೋದು ಜಾಸ್ತಿ ಆಗಿರ್ತದೆ. ಯಾಕಂದ್ರೆ ಎಲ್ಲರ ಸಂಸಾರ ನೋಡಿರ್ತಾರೆ, ಎಲ್ಲ ಮಂದಿ ಮಕ್ಕಳಂತ ನೋಡಿರ್ತಾರೆ, ಎಲ್ಲರ ಬಗ್ಗೆ ನೋಡಿ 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 ಅವ್ರಿಗೆ ಎಲ್ಲರ ಜೊತೆ ಒಡನಾಟ ಆಗಿರ್ತದೆ, ಅನುಭವ ಆಗಿರ್ತದೆ. ಆ ಅನುಭವ ಒಂದು ಸಲ ಆದರೆ ಸಾಕು. ಒಂದು ಸಲ ಅನ್ನ ಬೆಂದದ ಇಲ್ಲ ಅಂತೇಳಿ ನೋಡ್ಕೊಳಕ್ಕೆ ಒಂದು ಸಲ ನಮಗೆ ಬೇಕಾದರೆ ಸಾಕು. ಎಲ್ಲ ಅನ್ನನೇ ತಿಂದು ನೋಡ್ಬೇಕಂತೇನಿಲ್ಲ. ಒಂದು ಸಲ ಅನುಭವ ಆಯಿತು ಅಂದ್ರೆ ನಾವು ಏನು ಮಾಡಬೇಕು? ಜೀವನದಾಗ ಚೇಂಜ್ ಆಗಿ ಬದುಕಬೇಕು. ಮತ್ತೆ ಅದೇ ರೀತಿಲೇ ಬದುಕೋದು ಜೀವನ ಅಲ್ಲ, ಚೇಂಜ್ ಆಗಬೇಕು, 100% ಚೇಂಜ್ ಆಗಬೇಕು. ಯಾಕೆ ಚೇಂಜ್ ಆಗಬೇಕು ಅಂದ್ರೆ ನಮಗೋಸ್ಕರ ಚೇಂಜ್ ಆಗಬೇಕು, ನಮ್ಮ ಸಂಗಾತಿಗೋಸ್ಕರ ಚೇಂಜ್ ಆಗಬೇಕು, ನಮ್ಮ ಸಂಸಾರಗೋಸ್ಕರ ಚೇಂಜ್ ಆಗಬೇಕು, ನಮ್ಮ ಮಕ್ಕಳಿಗೋಸ್ಕರ ಚೇಂಜ್ ಆಗಬೇಕು. ಈ ಜಗ ನಮಗೆ ರಿಸ್ಪೆಕ್ಟ್ ಕೊಡಬೇಕು. ಈ ಜಗದಾಗ ನಮಗೇನು ಅಪಮಾನ, ಅವಮಾನ, ಅನ್ಯಾಯ ಆಗಿರ್ತದಲ್ಲ, ಅದರಿಂದ ನನಗೆಲ್ಲನೂ ನನಗೇನು ಒಂದು ಗೌರವ ಸಿಗಬೇಕು, ಪ್ರತಿಷ್ಠೆ ಸಿಗಬೇಕು, ಕೀರ್ತಿ ಸಿಗಬೇಕು, ಯಶಸ್ಸು ಸಿಗಬೇಕು. ನಮಗೆ ಇನ್ನೊಬ್ರು ಗೌರವ ಕೊಟ್ಟು ಮಾತಾಡಬೇಕು, ನಮಗೆ ರಿಸ್ಪೆಕ್ಟ್ ಬೇಕು, ನಮಗೆ ಸೆಲ್ಫ್ ಲವ್ ಬೇಕು, ನಾವು ಖುಷಿಯಾಗಿರಬೇಕು, ಸಂತೋಷವಾಗಿರ್ಬೇಕಂದ್ರೆ ಈ ಥರ ಮಾಡಬೇಕು. ಇಲ್ಲಿ ಯಾರೂ ಬಂದು ನಮಗೆ ಕಲಿಸಲ್ಲ, ನಾವೇ ಅನುಭವದಿಂದ ಮಾಡಬೇಕು. ಇನ್ನು ಸಣ್ಣ ಮಕ್ಕಳು ಹೇಳ್ತೀನಿ, ಸಪೋಸ್ ಒಂದು 2, 3, 4ನೇತಿ ಹಿಡ್ಕೊಂಡು ಲಾಸ್ಟ್ ಒಂದು 10th ತನ ಅಂತ ತಿಳ್ಕೊರಿ, ಸೆಕೆಂಡ್ ಇಯರ್ ಅಂತ ತಿಳ್ಕೊರಿ. ಅವರು ಹಂತದಾಗ ಬರ್ತಿರ್ತಾರೆ. ಇನ್ನು ಅವ್ರ ಒಡನಾಟ ಬರೀ ಅವ್ರ ಫ್ರೆಂಡ್ಸ್ ಕೂಡ ಇರ್ತದೆ, ಹೊರಗಿನ ಜನರು ಕೂಡ ಇರಂಗಿಲ್ಲ ಅವ್ರಿಗೆ. ಮುಂದೆ ಮತ್ತೆ ದೊಡ್ಡೋರಾಗಿ ಅವ್ರದ್ದೇನು ಸಂಸಾರ ಅನ್ನೋ ಒಂದು ಬಂಧನಕ್ಕೆ ಬೀಳ್ತಾರಲ್ಲ, ಅವಾಗ ಅವ್ರಿಗೆ ಗೊತ್ತಾಗ್ತದೆ ಈ ಹೊರಗಿನ ಪ್ರಪಂಚ ಏನಂತ. ಯಾಕಂದ್ರೆ ಅವಾಗ ಎಲ್ಲರ ಜೊತೆ, ಅವ್ರ ಸಂಬಂಧಗಳ ಜೊತೆ ಅವರು ಕನೆಕ್ಟ್ ಆಕೋತ ಹೋಗ್ತಿರ್ತಾರೆ. ಅವ್ರಿಗೆ ಅವಾಗ ನಾವು ಹೇಳೋ ಅವಶ್ಯಕತೆ ಇರಲ್ಲ. ಮುಂದೆ ತಾವರೇ ತಿದ್ದುಕೊಂಡು ತಮ್ಮ ಜೀವನ ಹ್ಯಾಂಗೆ ಬೇಕಂಗೆ ಮಾಡ್ಕೋತಾರೆ. ಇವಾಗ ಮೇನ್ ನಮ್ಮ ಜೀವನ ಯಾವಾಗ ಶುರು ಆಗ್ತದಂದ್ರೆ ಮದುವೆ ಅನ್ನುವಂಥ ಒಂದು ಜೀವನಕ್ಕೆ ನಾವು ಏನು ಪಾದ ಹಾಕ್ತೀವಿ, ಅವಾಗ ಪ್ರತಿಯೊಂದು ಒಂದು ಹೆಣ್ಣಿಗೆ ಆಗಲಿ ಒಂದು ಗಂಡಿಗೆ ಆಗಲಿ ಎಲ್ಲನೂ ಗೊತ್ತಾಗ್ಲಿಕ್ಕೆ ಚಾಲು ಚಾಲು ಆಗ್ತದೆ, ಯಾರು ನಮ್ಮೋರು ಯಾರು ನಮ್ಮೋರಲ್ಲ ಅಂತ. ಇನ್ನೊಂದು ಮಾತು ಹೇಳ್ತೀನಿ, ನಮ್ಮೋರಂತ ಮಾಡ್ಕೋಬೇಕು ಅಂದ್ರೆ 1000 ಜನಕ್ಕೆ 100 ಜನಕ್ಕಲ್ಲ, ನಮ್ಮೋರಂತ ನಾವು ಉಸಿರಿರೋವರೆಗೆ ಇರಬೇಕಾಗಿದ್ದು ಒಬ್ಬರೇ ಒಬ್ಬರು. ಯಾಕಂದ್ರೆ ಉಸಿರು ಒಂದೇ ಅದ, ಮನಸ್ಸು ಒಂದೇ ಅದ, ಹಾರ್ಟ್ ಒಂದೇ ಅದ.
ಜೀವನನೂ ಒಂದೇ ಅದ, ಈ ಶರೀರನೂ ಒಂದೇ ಅದ. ಆದರೆ ಶರೀರದಲ್ಲಿ ಕಣ್ಣು ಎರಡು, ಕಿವಿ ಎರಡು, ಕೈಗಳೆರಡು, ಕಾಲುಗಳು ಎರಡು ಕೊಟ್ಟಿರಬೇಕು. ಅವೆಲ್ಲ ನಮಗೆ ಕರ್ಮ ಮಾಡೋಕ್ಕೆ ಕೊಟ್ಟಿರ್ತಾನೆ. ಆದ್ರೆ ಒಡನಾಟ, ನಮಗೆ ಪ್ರೀತಿ, ನಮಗೆ ಬದುಕಿಸುವಂಥ ಒಂದು ಒಳ್ಳೆಯ ವ್ಯಕ್ತಿ ಒಬ್ಬರೇ ಆಗಿರಬೇಕು. ನಾವು ಒಬ್ಬರ ಜೊತೆನೇ ಅಟ್ಯಾಚ್ಮೆಂಟ್ ಆಗಿರಬೇಕು. ಆದರೆ ನಮ್ಮ ಕರ್ಮ, ನಮ್ಮ ಕೆಲಸ ಎಲ್ಲರ ಜೊತೆ ಮಾಡ್ತಾ ನಮ್ಮ ಜೀವನದಲ್ಲಿ ನಾವು ಖುಷಿಯಾಗಿರಬೇಕು. ಆದರೆ ನಮಗೆ ಬೇಕಾದವರನ್ನು ಒಗೆದು ಎಲ್ಲರ ಜೊತೆ ನಾವು ಖುಷಿಯಾಗಿರ್ತೀನಿ ಅಂತ ಹೋದರೆ ಯಾವತ್ತೂ ಖುಷಿಯಾಗಿರಲ್ಲ. ಅವಾಗೆ ನಾವು ಫೇಲ್ ಆದ್ವಿ ಅಂತ ತಿಳ್ಕೊರಿ. ಯಾವಾಗ ನಮಗೆ ಬೇಕಾಗಿರುವಂಥ ಒಂದು ಪ್ರೀತಿಸುವಂಥ ವ್ಯಕ್ತಿನ ನಾವು ಉಳಿಸ್ಕೊಂಡು ಜೀವನ ಮಾಡಿ ಎಲ್ಲರ ಮುಂದೆ ಆಗಲಿ, ಎಲ್ಲರ ಮುಂದೆ ಅಂದ್ ಅವ್ರ ಹತ್ರ ಮಾತಾಡಲಿ, ನಾವು ಬಿಡಲಿ, ಎಲ್ಲರ ಮುಂದೆ ಇದ್ದಾಗೆ ಈ ಯೂನಿವರ್ಸ್ ಒಳಗೆ ನಾವು ಇದ್ದೀವಿ, ಅವ್ರು ಇದ್ದಾರೆ ಅಂದ್ರೆ ಎಲ್ಲರೂ ಇದ್ದಾಗೆ ಅವ್ರು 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 ನಾವು ದಿನಾನು ಹೋಗಿ ಅವ್ರ ಜೊತೆ ಮಾತಾಡ್ತಾ ಇದ್ರೇನೆ ಅವ್ರು ನಮ್ಮನ್ನು ಒಪ್ಕೋತಾರಂತೇನಿಲ್ಲ. ನಾವು ಎಷ್ಟು ದೂರಕ್ಕೆ ದೂರ ಇರ್ತೇವೆ ಅಷ್ಟು ನಮ್ಗೆ ಅವರಿಗೆ ಒಳ್ಳೆಯ ಸಂಬಂಧ ಇರ್ತದೆ. ಇನ್ನು ಯಾರು ನಮಗೆ ಬೇಕಾಗಿರ್ತದೋ ಅವ್ರ ಜೊತೆ ಅಷ್ಟೇ ನಮ್ಗೆ ಒಡನಾಟ ಇದ್ದರೆ ಸಾಕು. ಅವ್ರಿಗೆ ನಾವು ಬದುಕ್ಸೋಂಗೆ ಮಾಡಬೇಕು, ನಾವು ಬದುಕಿಸ್ಬೇಕು ಅಷ್ಟೇ. ನಮ್ಮ ಜೀವನ ಮದುವೆ ಆದ ತಕ್ಷಣ ನಮ್ಮ ಜೀವನದ ಜೊತೆ ಯಾರ ಜೊತೆ ನಮ್ಮ ಜೀವನ, ಒಂದು ನಮ್ಮ ಸಂಗಾತಿ, ನಮ್ಮ ಮಕ್ಕಳು, ನಮ್ಮ ಸಂಸಾರ, ನಮ್ಮ ಫ್ಯಾಮ್ಲಿ. ಅದಕ್ಕಿಂತ ಮುಂಚೆ ನಮ್ಮ ತಾಯಿ, ನಮ್ಮ ತಂದೆ, ಅದಕ್ಕಿಂತ ಹಿಂದೆ ಒಂದು ಫ್ರೆಂಡ್ಗಳು ಎಷ್ಟು ಮಂದಿ ಬರ್ತಾರೆ, ಬರ್ತಾರೆ ಹೋಗ್ತಾರೆ. ಈ ಸಂಸಾರ ಅನ್ನುವಂಥದಕ್ಕೆ ಬಂದ ಬಳಿಕ ಯಾವ ಫ್ರೆಂಡ್ಗಳು ಇಲ್ಲಿ ಸಂಸಾರಕ್ಕೆ ನಾವು ಕಾಲಿಟ್ಟ ತಕ್ಷಣ ಇಲ್ಲಿ ನಮ್ಮ ಸಂಗಾತಿನೇ ನಮ್ಮ ಸಂಸಾರ. ನಮ್ಮ ಸಂಗಾತಿ ಹ್ಯಾಂಗಿದ್ರೂ ಪರವಾಗಿಲ್ಲ, ನಮ್ಮ ಜೀವನ ಅವ್ರ ಜೊತೆನೇ ಹೊಂಟು ಹೋಗ್ತದೆ. ಎಲ್ಲಿ ತನಕ ಹೋಗ್ತದೆ? ನಮ್ಮ ಉಸಿರು ಇರೋ ತನಕನೂ. ಯಾಕಂದ್ರೆ ಪರಿವಾರ ಆ ಸಂಗಾತಿಯಿಂದನೇ ನಮ್ಗೆ ಸಿಕ್ಕಿರ್ತದೆ. ಒಂದು ಹೆಣ್ಣು ಗಂಡು ಮುಂದೆ ಅದು ದೊಡ್ಡದಾಗಿರ್ತದೆ, ನಮ್ಮ ಮಕ್ಕಳಾಗಿರ್ತವ. ನಮ್ಮ ಮಕ್ಕಳಿಂದ ಮತ್ತೆ ಇನ್ನೊಂದು ದೊಡ್ಡ ಫ್ಯಾಮ್ಲಿ ಬರ್ತದೆ. ಒಂದು ನಾವು ಸಂಸಾರಕ್ಕೆ ಅಂತ ಬಂದ ಬಳಕ ನಮ್ಮ ಸಂಸ್ಕಾರನ ಯಾವತ್ತೂ ನಾವು ಕೆಡಿಸ್ಕೋಬಾರ್ದು. ಯಾಕಂದ್ರೆ ನಮ್ಮ ಸಂಸ್ಕಾರ ನಮ್ಮ ಸಂಸಾರದಿಂದ ನಮ್ಮ ಮಕ್ಕಳಿಗೆ ಒಂದು ನಾವು ಪಾಠ ಕೊಡೋಕೆ ನಮಗೊಂದು ಅವಕಾಶ ಆಗ್ತಿರ್ತದೆ. ಅವ್ರಿಗೆ ಹೀಗೆ ಮಾಡು ಹಾಗೆ ಮಾಡು ಅಂತ ಹೇಳೋಕ್ಕಿಂತ ನಾವು ಮಾಡ್ತಾ ಇರೋದು ನೋಡಿ ಅವರೆಲ್ಲ ಕಲ್ಕೋತಿರ್ತಾರೆ. ಮೇನ್ ಪಾಯಿಂಟ್ ಇದೆಲ್ಲನೂ ನಾವು ಜೀವನದಾಗ ಅಳವಡಿಸ್ಕೊಂಡು ಯಾರು ಮಾಡಬೇಕು ಅಂದ್ರೆ ನಾವು ಮಾಡಬೇಕಾಗಿರ್ತದೆ. ಪ್ರತಿಯೊಂದು ತಂದೆ ತಾಯಿ ಮಾಡಬೇಕಾಗಿರ್ತದೆ ಅಷ್ಟೆ. ನಾ ಇದೆಲ್ಲ ನೋಡಿಬಿಟ್ಟು ಕೇಳಿಬಿಟ್ಟು ಅನುಭವಿಸ್ಬಿಟ್ಟು ಅದರಲ್ಲಿ ಏನು ಬೇಕು ಅದನ್ನು ಆಯ್ಕೆ ಮಾಡಿಕೊಂಡು ನನ್ನ ಜೀವನದಾಗ ನಾ ಅಳವಡಿಸ್ಕೊಂಡು ನಾ ಆ ದಾರಿಯಲ್ಲಿ ಹೋಗ್ತಾ ಇದ್ದೀನಿ. ಆಮೇಲೆ ಇನ್ನೊಂದು, ನಾ ಇಷ್ಟು ವಿಡಿಯೋಸ್ಗಳನ್ನು ನಾ ಈಗ ಮಾಡ್ತಾ ಇದ್ದೀನಿ ಅಂದರೆ ಇದಕ್ಕೆಲ್ಲ ಕಾರಣ ನನಗೊಂದು ನಾ ಯಾರು ವಿಡಿಯೋ ಕೇಳಿಬಿಟ್ಟು ಮಾಡೀನಿ, ಅದರಿಂದ ನನಗೆ ರಿಸಲ್ಟ್ ಬಂದ ತಕ್ಷಣ ನಾ ಈ ವಿಡಿಯೋ ಮಾಡ್ತೀನಿ. ಇವತ್ತು ನಿನ್ನೆ ನೋಡಿ ಇವತ್ತು ಮಾಡ್ತಾ ಇಲ್ಲ, ನಾನು 5-6 ವರ್ಷ ಆಯಿತು ಈ ಥರ ಫಾಲೋ ಮಾಡ್ತಾ ಇದ್ದೀನಿ. ನನ್ನ ಜೀವನದಾಗ ಏನೇ ಒಂದು ಸಮಸ್ಯೆ ಅಂತ ಬತ್ತ ತಿಳ್ಕೊರಿ, ಹೆಲ್ತ್ ಒಳಗಿರಲಿ, ವೆಲ್ತ್ ಒಳಗಿರಲಿ, ಒಂದು ರಿಲೇಷನ್ಶಿಪ್ದಾಗಿರಲಿ, ಅದು ಹಂತ ಹಂತಕ್ಕೆ ಹಂತ ಹಂತಕ್ಕೆ ನನಗೆ ಏನು ಬೇಕೋ ಅದು ಕೊಡ್ತಾ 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 ಹೋಯಿತು. ಅದು ನನ್ನ ಜೀವನದಾಗ ನಾನು ಅಳವಡಿಸ್ಕೋತಾ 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 ಹೋದೆ. ಇನ್ನೊಂದು ನಾವು ಚೇಂಜ್ ಆಗಿ ಬದುಕಬೇಕೇ ಆಗ್ತದೆ. ಎಷ್ಟಂತ ಕಂಬಕ್ಕೆ ನಾವು ಹಿಡ್ಕೊಂಡು ಕುಂಡ್ರಕ್ಕಾಗ್ತದೆ. ಇವಾಗ ಸಪೋಸ್ ಒಂದು ಕೈಯಾಗ ಮೊಬೈಲ್ ಹಿಡ್ಕೋರಿ, 10 ನಿಮಿಷ ಹಿಡ್ಕೋರಿ, ಅರ್ಧ ಗಂಟೆ ಹಿಡ್ಕೋರಿ, 1 ಗಂಟೆ ಹಿಡ್ಕೋರಿ, ಕೈ ಏನಾಗ್ತದೆ? ಸೋತು ಹೋಗ್ತದೆ. ಅದನ್ನು ಬಿಸಾಕಿದ್ರೆ ರಿಲ್ಯಾಕ್ಸ್ ಆಗಿಬಿಡ್ತದೆ. ಹಂಗೆ ನಾವು ಒಬ್ಬರನ್ನೇ ಇವರಿದ್ರೇ ನನ್ನ ಜೀವನ, ಇವರಿದ್ರೆ ನನ್ನ ಜೀವನ, ಇವರೇ ಇವರೇ ಅಂತ ಅಲ್ಲ. ನಾ ಇದ್ರೇ ನನ್ನ ಜೀವನ, ನಾ ಖುಷಿಯಾಗಿದ್ದರೆ ಎಲ್ಲರೂ ನನ್ನ ಹತ್ರ ಬರ್ತಾರೆ. ನಾ ಎಲ್ಲರ ಹತ್ರ ಹೋಗೋದು ಬೇಕಾಗಿಲ್ಲ. ಬರೋರೆಲ್ಲ ನಮ್ಮವ್ರನ್ನೂ ಅಲ್ಲ. ಅದು ಮಾತ್ರ ತಲೆಯಾಗ ನಾವು ಇಟ್ಕೋಬೇಕು. ನಮ್ಮ ಹತ್ರ ಯಾರು ಮಾತಾಡ್ಸ್ಕೊಂಡು ಎಲ್ಲ ಬರ್ತಾರಲ್ಲ, ಯಾರೂ ನಮ್ಮವ್ರಾಗಿರಲ್ಲ. ನಮ್ಮವರು ಅಂತ ಇರೋದು ನಮಗೆ ನಾವೇ. ನಮ್ಮ ಅಂತರಾತ್ಮ ಅದಕ್ಕೆ ಗೈಡೆನ್ಸ್ ಮಾಡ್ತಿರ್ತದೆ, ನಮ್ಮ ಮನಸ್ಸು ಅದು ಹೇಳ್ತಿರ್ತದೆ, ಅದು ಎನರ್ಜಿ ಗೊತ್ತಾಗ್ತಿರ್ತದೆ ಇವ್ರು ಏನು ಅಂತ. ನಾವು ಯಾರನ್ನ ಮೋಸ ಮಾಡಿ ಬದುಕಕ್ಕಾಗಲ್ಲ. ನಮ್ಮ ಕರ್ಮಕ್ಕೆ ಫಲ ಕೊಡೋದು ಭಗವಂತ. ನಮ್ಮ ಎನರ್ಜಿ ಗೊತ್ತಾಗ್ತಿರ್ತದೆ. ಯಾರು ಹೆಂಗೆ ಬಂದ್ರಂದ್ರೆ ಅವರು ಎನರ್ಜಿ ನೋಡಿದ್ರೆ ಗೊತ್ತಾಗ್ತಿರ್ತದೆ ಈ ಮನುಷ್ಯ ಹೆಂಗೆ ಅಂಥೇಳಿ. ಆವಾಗ ನಮ್ಮ ಮನಸ್ಸಿನಲ್ಲಿ ತಾನೇ ಹುಟ್ಟುತ್ತಿರ್ತದೆ, ಅದು ಹುಟ್ಟೋದು ಸತ್ಯ ಆಗಿರ್ತದೆ. ಇವಾಗ ಕೆಟ್ಟೋರು ಕೆಟ್ಟೋರ ಜೊತೆನೇ ಕೂಡ್ತಾರೆ, ಒಳ್ಳೆಯವ್ರು ಒಳ್ಳೆಯವ್ರ ಜೊತೆನೇ ಕೂಡ್ತಾರೆ, ಪ್ರೀತಿಸೋರು ಪ್ರೀತಿಸೋರ ಜೊತೆನೇ ಕೂಡ್ತಾರೆ. ಈ ಕೆಲವೊಬ್ಬರು ಅವ್ರದ್ದು ಗಾಸಿಪ್ ಇವ್ರ ಗಾಸಿಪ್, ಇಲ್ಲಿ ಹೋಗಿ ಅವ್ರದ್ದು ಮಾತಾಡ್ತಾರೆ ಕೇಳ್ತಾರೆ, ಅಲ್ಲಿ ಹೋಗಿ ಅಲ್ಲಿ ಮಾತಾಡ್ತಾರೆ ಕೇಳ್ತಾರೆ, ಇನ್ನೊಬ್ರ ಮನೆಗೆ ಹೋಗಿ ಅಲ್ಲಿ ಮಾತಾಡ್ತಾರೆ ಅಲ್ಲಿ ಕೇಳ್ತಾರೆ. ಇದು ಯಾವತ್ತಾದ್ರೂ ನಮ್ಮ ಮನಸ್ಸಿಗೆ ಯಾವಾಗಲೂ ನಮ್ಮ ಮನಸ್ಸು ಏನಾಗ್ತದೆ ನಿಜವಾಗ್ಲೂ ಹೇಳ್ತೀನಿ, ನಮ್ಮ ಮನಸ್ಸು ಹದಗೆಟ್ಟು ಹೋಗಿಬಿಡ್ತದೆ, ನಮ್ಮ ಸಂಸಾರ ಹದಗೆಟ್ಟು ಹೋಗ್ತದೆ. ನಮ್ಮ ಮನಸ್ಸಿನಲ್ಲಿ ಇಟ್ಕೋಬೇಕಾಗಿರುವಂಥದ್ದು ಏನಾದರೂ ಇತ್ತು ಅಂದ್ರೆ ಆ ಭಗವಂತನ ಮಾತ್ರ ನಮ್ಮ ಮನಸ್ಸಿನಾಗ ಇಟ್ಕೋಬೇಕು. ಯಾರ ಮಾತಾಗಲಿ, ಯಾವ ವ್ಯಕ್ತಿಗಾಗಲಿ, ನಮ್ಮ ಮನಸ್ಸಿನಾಗಾಗಲಿ ಜಾಗ ಕೊಡಬಾರ್ದು. ಬರ್ತಾರ ಬರಲಿ, ಹೋಗ್ತಾರ ಹೋಗಲಿ, ನಗ್ನಗ್ತಾ ಮಾತಾಡ್ರಿ, ಆದರೆ ಮನಸ್ಸಿನಾಗ ಮಾತ್ರ ಯಾರಿಗೂ ಜಾಗ ಕೊಡಬೇಡ್ರಿ. ಇದು ಅನುಭವದಿಂದ ಹೇಳ್ತಾ ಇದ್ದೀನಿ. ಮನಸ್ಸಿನಾಗ ಜಾಗ ಯಾರಿಗೆ ಕೊಡಬೇಕು? ಆ ಭಗವಂತಕ್ಕೆ ಕೊಡಬೇಕು, ಆ ದೇವರಿಗೆ ಕೊಡಬೇಕು. ದೇವ್ರನ್ನ ಜೊತೆ ಎಷ್ಟು ಅಟ್ಯಾಚ್ಮೆಂಟ್ ಇರ್ತೀವಿ, ಅದ್ರ ಬಗ್ಗೆ ನಾವು ಎಷ್ಟು ಕೇಳ್ತೀವಿ, ಅದ್ರ ಬಗ್ಗೆದಾಗ ಎಷ್ಟು ಹೇಳ್ತೀವಿ, ಎಷ್ಟು ಆನಂದ ಇರ್ತದೆ ನೋಡಿರಿ. ಕಣ್ಣೀರು ಬರ್ತದೆ, ಕನಿಕರ ಬರ್ತದೆ. ಅದೇ ಜನಗಳ ಬಗ್ಗೆ ಮಾತಾಡ್ರಿ, ಕನಿಕರ ಬರಲ್ಲ, ಕರುಣೆ ಬರಲ್ಲ, ಸಿಟ್ಟು ಬರ್ತದೆ. ಯಾಕಂದ್ರೆ ಅವ್ರು ಮಾಡುವಂಥ ದೃಶ್ಯ ನಿಜವಾಗಿರ್ತದೆ. ಹಾಗಂತ ಹೇಳಿಬಿಟ್ಟು ಈ ವಿಡಿಯೋ ಭಾಳ ದೊಡ್ಡದಾಯಿತು. ಯಾಕಂದರೆ ಹೇಳ್ತಾ ಹೋದಿವಿ ಅಂದ್ರೆ ದೊಡ್ಡದೇ ಆಗ್ತದೆ. ಏನಾದರೂ ಅಪ್ಪಿತಪ್ಪಿ ಇದರಲ್ಲಿ ತಪ್ಪಿತ್ತು ಅಂದರೆ ಕ್ಷಮ ಮಾಡಿರಿ. ಈ ವಿಡಿಯೋನ ನೋಡಿ ನಿಮಗೆ ಹೆಂಗೆ ಅನ್ನಿಸ್ತು ಅಂತ ಒಂದು ಕಮೆಂಟ್ ಮಾಡಿರಿ. ಯಾಕಂದರೆ ಏನಾದರೂ ಒಂದು ತಪ್ಪಿರ್ತದ, ಹುಟ್ಟಿತ್ಲೆ ಯಾರೂ ಕಲ್ತಿರಲ್ಲ. ತಪ್ಪಿತ್ತು ಅಂದ್ರೆ ತಿದ್ಕೋತೀನಿ, ಮತ್ತೆ ಜೀವನದಾಗ ವಿಡಿಯೋನ ಮಾಡ್ತೀನಿ, ಮುಂದುವರಿತೀನಿ. ಆ ಭಗವಂತ ನನಗೆ ಇದೊಂದು ಕೊಟ್ಟಿರೋ ಅವಕಾಶ, ಈ ಅವಕಾಶನ ನಾನು ಯಾವತ್ತೂ ಮಿಸ್ಯೂಸ್ ಮಾಡ್ಕೊಳ್ಳಲ್ಲ, ಸರಿಯಾಗಿ ಉಪಯೋಗ ಮಾಡ್ಕೋತೀನಿ. ಅದೇ ಥರ ನನ್ನ ಸಬ್ಸ್ಕ್ರೈಬರ್ ಇಷ್ಟು ಬೇಗ 1000 ಮಂದಿ ಆದರೂ, 1000ದ ಹೆಚ್ಚೇ ಆಗ್ಯಾರ ಈಗ ಸದ್ಯ. ಅವರಿಗೆಲ್ಲ ನಾನು ಕೃತಜ್ಞತೆ ಧನ್ಯವಾದ ಹೇಳ್ತೀನಿ. ಇಂದು ಮುಂದೆ ಆಗೋರಿಗೂ ಧನ್ಯವಾದ ಕೃತಜ್ಞತೆ ಹೇಳ್ತೀನಿ. ನನ್ನ ಒಂಟಿಯಾದ ಜೀವನಕ್ಕೆ ನಿಮ್ಮ ಪ್ರೀತಿ ಸಿಕ್ಕದ, ನಿಮಗೊಂದು ಏನು ಸಾಥ್ ಸಿಕ್ಕದ, ಇದಕ್ಕಿಂತ ಹೆಚ್ಚಿಗೆ ಏನು ಬೇಕು? ಆ ಭಗವಂತ ನನಗೆ ಒಂದೇ ಒಂದು ಮಾತು ಈ ವಿಡಿಯೋ ಮೂಲಕವಾಗಿ ಹೇಳ್ಕೊಟ್ಟಿದ್ದು, ನೀ ಇಷ್ಟು ಜನಕ್ಕೆ ಬಯಸ್ತಿದ್ದಿ, ಆದ್ರೆ ಅವರು ನೀ ಬಯಸ್ದಂಗೆ ಇದ್ದಿದ್ದಿಲ್ಲ. ನಿನ್ನನ್ನು ಪ್ರೀತಿಸೋದು ಇಡೀ ಜಗದಾಗ ಇಷ್ಟು ಜನ ಅದಾರ, ಇಡೀ ಯೂನಿವರ್ಸೇ ನಿನ್ನನ್ನು ಪ್ರೀತಿಸ್ತಾ ಇದೆ. ನಮಗೆ ಯಾವ ಲೆವೆಲಿಗೆ ಒಯ್ದು ಕೊಡಬೇಕು, ಯಾವ ಲೆವೆಲಿಗೆ ಒಯ್ದು ಇಡಬೇಕು ಅನ್ನೋಂಥ ನಮ್ಮ ಕೈಯಾಗಿಲ್ಲ, ಆ ಭಗವಂತನ ಕೈಯಾಗದ.